ಮಂಗಳವಾರದ ಸಂಚಿಕೆಯಲ್ಲಿ ಆಸೆ ಏನಾಗುತ್ತೆ ಅಂದರೆ, ಶಾಂತಿಯನ್ನು ಕರೀತಾರೆ ರಂಗ ಅವರು. ಕರೆದು ನಿನ್ನ ಹತ್ರ ಮುಖ್ಯವಾದ ವಿಷಯವನ್ನು ಮಾತಾಡಬೇಕು ನಾನು ಅಂತ ಹೇಳ್ತಾರೆ. ಏನ್ರಿ ನೀವಿನ್ನೂ ಮನಗಲಿಲ್ವಾ ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ ಮುಖ್ಯವಾದ ವಿಷಯ ಏನು ಅಂತ ಹೇಳ್ತಾರೆ ಅವರು. ಮನೆ ಪತ್ರ ಅಡ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಇಲ್ಲಿ ಮೀನಾ ಅವರು ದಾರಿ ಮೇಲೆ ರಸ್ತೆ ಮೇಲೆ ಹೋಗುವಾಗ ಅಲ್ಲಿ ಗಣೇಶನ ವಿಗ್ರಹಗಳನ್ನ, ಗಣೇಶನ ಮೂರ್ತಿಗಳನ್ನು ಅಂಗಡಿಯಲ್ಲಿ ಇಟ್ಟಿರ್ತಾರೆ, ಬಹಳಷ್ಟು ಗಣೇಶನ ಮೂರ್ತಿಗಳನ್ನು. ಅದನ್ನು ನೋಡ್ತಾರೆ. ನೋಡಿ ಅವರು ಹೇಳ್ತಾರೆ, ಇಡೀ ಜಗತ್ತೇ ನಿನ್ನ ಪೂಜೆ ಮಾಡುತ್ತೆ, ಆದರೆ ನಮ್ಮ ಮನೆಯಲ್ಲಿ ಇದ್ರ ಬಗ್ಗೆ ಯಾವುದೇ ಮಾತುಕತೆ ಆಡ್ತಾ ಇಲ್ಲ ಅಂತ ಹೇಳ್ತಾರೆ. ಮೀನಾ ಬಂದು ಸೂರ್ಯಂಗೆ ಕೇಳ್ತಾರೆ, ರೀ ದುಡ್ಡು ಬೇಕಿತ್ತು ಅಂತ ಹೇಳ್ತಾರೆ. ನನ್ನ ಹತ್ರ ನೂರೈವತ್ತು ರೂಪಾಯಿ ಅಷ್ಟೇ ಇರೋದು ಅಂತ ಹೇಳ್ತಾರೆ. ಏ ನೀನೇ ಪರವಾಗಿಲ್ಲ ಕಣೇ, ನನ್ನ ಹತ್ರ ನೂರೈವತ್ತು ನೂರೈವತ್ತು ಪೈಸೆ ಪೈಸೆನೂ ಇಲ್ಲ ಅಂತ ಹೇಳ್ತಾರೆ ಸೂರ್ಯ ಅವರು. ಹೇಳ್ತಾರೆ ಮೀನಾ ಅವರಿಗೆ. ಅಲ್ಲಿ ಹಿಂದ್ಗಡೆ ರಂಗನಾಥ್ ಅವರು ನಿಂತ್ಕೊಂಡಿರ್ತಾರೆ. ಇಲ್ಲಿ ಮೀನಾ ಅವರ ಹಿಂದ್ಗಡೆ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ.